ಎಲ್ಲರಿಗೂ ನಮಸ್ಕಾರ. Manu kannadathi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಹಲಸಿನ ಬೀಜನ ಮೊಳಕೆ ಹುರುಳಿಕಾಳು ಜೊತೆ ಹಾಕಿ ಸಾಂಬಾರು ಮಾಡ್ತಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಇಲ್ಲಿ ಎಲ್ಲ ಹಲಸಿನ ಬೀಜನೂ ಈ ಥರ ಒಂದು ಕಲ್ಲಿಂದ ನೀಟಾಗಿ ಜಜ್ಕೋತಾ ಇದ್ದೀನಿ. ಜಜ್ಕೊಂಡಾದಮೇಲೆ ಅದನ್ನು ನೀಟಾಗಿ ಸಿಪ್ಪೆನ ತೆಕ್ಕೋಬೇಕು. ಸ್ವಲ್ಪನೂ ಸಿಪ್ಪೆ ಇರಬಾರ್ದು. ಏನಾದರೂ ಸ್ವಲ್ಪ ಸಿಪ್ಪೆ ಇತ್ತು ಅಂತಂದರೆ ಅದು ಗಂಟ್ಲು ಸಿಕ್ಕಾಕೊಳ್ಳುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಸಿಪ್ಪೆನ ತಕ್ಕೊಳ್ಳಿ. ನಮ್ಮನೇಲಂತೂ ಹಲಸಿನ ಬೀಜ ಇತ್ತು ಅಂತಂದರೆ ನಾನು ಡೆಫಿನೆಟ್ಲಿ ಹಲಸಿನ ಬೀಜನ ಹಾಕಿ ಸಾಂಬಾರು ಮಾಡೇ ಮಾಡ್ತೀನಿ. ಇವತ್ತು ಹಲಸಿನ ಬೀಜ ಇತ್ತು ಅಂತ ಹೇಳಿ ಅದಕ್ಕೋಸ್ಕರನೇ ಹುರುಳಿಕಾಳನ್ನ ಎರಡು ದಿನ ಮುಂಚೆನೇ ನೆನೆಸಿ ಮೊಳಕೆ ಕಟ್ಕೊಂಡು ಇಟ್ಕೊಂಡಿದ್ದೆ ಸಾಂಬಾರು ಮಾಡಬೇಕು ಅಂತ ಹೇಳಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಯಾರ ಮನೇಲೆಲ್ಲ ಹಲಸಿನ ಬೀಜನ ಹಾಕಿ ಸಾಂಬಾರು ಮಾಡ್ತೀರಾ ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಯಾರೂ ಮಾಡಿಲ್ಲ ಈ ರೆಸಿಪಿ, ನಮಗೆ ಗೊತ್ತಿಲ್ಲ ಅಂತನ್ನೋರು ಟ್ರೈ ಮಾಡಿ, ಡೆಫಿನೆಟ್ಲಿ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ನಾನಿಲ್ಲಿ ಎಲ್ಲ ಹಲಸಿನ ಬೀಜ ಸಿಪ್ಪೆನೂ ತೆಕ್ಕೊಂಡಿದ್ದೀನಿ. ಇಲ್ಲಿ ಹುರುಳಿಕಾಳನ್ನ ಮೊಳಕೆ ಕಟ್ಟಿದ್ನಲ್ವ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಇವಾಗ ಅದನ್ನು ಬೇಯೋಕೆ ಹಾಕೋತಾ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಹಲ್ಸ್ ಎರಡು ಆಲೂಗೆಡ್ಡೆನ ಹೆಚ್ಕೊಂಡಿದ್ದೀನಿ. ಆಲೂಗೆಡ್ಡೆ ಮತ್ತು ಹಲಸಿನ ಬೀಜನ ಚೆನ್ನಾಗಿ ತೊಳ್ಕೊಂಡು ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಎರಡು ಟೊಮೊಟೊನೂ ಇವಾಗಲೇ ಬೇಯೋದಕ್ಕೆ ಹಾಕ್ಬಿಡ್ತೀನಿ. ಕೆಲವೊಬ್ಬರು ಉಪ್ಸಾರಾದರೂ ಬಸ್ಸಾರಾದರೆ ಮಾತ್ರ ಬೇಯೋದಕ್ಕೆ ಹಾಕೋತಾರೆ, ಹುಳಿ ಸಾಂಬಾರ್ಗೆ ಹಾಕಲ್ಲ. ಆದರೆ ನಾನು ಎರಡು ಸಾಂಬಾರ್ಗೂ ಬೇಯಿಸ್ಕೊಂಡೆ ಹಾಕ್ಕೊಳ್ಳೋದು, ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಇವಾಗ ಅದೆಲ್ಲ ಬೆಂದಿತ್ತು, ಟೊಮೊಟೊನ ಗ್ರೈಂಡ್ ಮಾಡೋದಕ್ಕೆ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಕಾಯಿ ತುರಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ, ಅದ್ರ ಜೊತೆಗೆ ಮೆಣಸಿನ ಪುಡಿನ ಹಾಕ್ಕೊಂಡಾದಮೇಲೆ ಸ್ವಲ್ಪ ಜೀರಿಗೆ, ಒಂದು ಮೀಡಿಯಮ್ ಸೈಜಾಗಿ ಹೆಚ್ಚಿರೋ ಈರುಳ್ಳಿ, ಒಂದು ಸ್ವಲ್ಪ ಹುಳಿಗೆ ಅಂತ ಹೇಳಿ ಹುಣಸೆಹಣ್ಣು, ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಸಾಂಬಾರಿಲ್ಲಿ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸಾಸಿವೆ, ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಅದು ಸ್ವಲ್ಪ ಆದಮೇಲೆ ನಾವು ರುಬ್ಬಿಟ್ಕೊಂಡಿರೋವಂಥ ಖಾರನ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಅದು ಹಸಿ ಸ್ಮೆಲ್ಲು ಹೋಗಬೇಕು ಅಂತ ಹೇಳಿ ಸ್ವಲ್ಪ ಹೊತ್ತು ಹಾಗೆ ಅದು ಬಿಟ್ಟರೆ ಅದು ಚೆನ್ನಾಗಿರುತ್ತೆ ಅಂತ. ಇವಾಗ ಅದನ್ನು ಬೇಯಿಸ್ಕೊಂಡಿದ್ದೀವಲ್ವ ಹುರುಳಿಕಾಳು, ಅದನ್ನೆಲ್ಲ ಹಾಕಿ ಆದಮೇಲೆ ಒಂದು ಕುದಿನ ಕುದಿಸ್ಕೊತಾ ಇದ್ದೀನಿ. ಆ ಕುದಿಸ್ಕೊಂಡು ಆದಮೇಲೆ ನಾನು ಇಲ್ಲಿ ಸಾಂಬಾರು ನನಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟಕ್ಕೆ ಕೂಡ್ಕೊಂಡು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ಅದು ಸಾಂಬಾರೆಲ್ಲ ಕುದ್ದಿತ್ತು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಕುದಿಯೋದಕ್ಕೆ ಬಿಟ್ಬಿಟ್ಟು ಆಮೇಲೆ ಸ್ಟವ್ನ ಆಫ್ ಮಾಡ್ಕೋತೀನಿ ನಾನು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಡೆಫಿನೆಟ್ಲಿ ಟ್ರೈ ಮಾಡಿ ಮನೇಲಿ. ಇವಾಗ ಇಲ್ಲಿ ಅದೆಲ್ಲ ಆಯಿತು. ಮುದ್ದೆ ಮಾಡೋದಕ್ಕೆ ಅಂತ ನೀರನ್ನ ಇಟ್ಟಿದ್ದೆ. ಮುದ್ದೆ ಏನಕ್ಕೆ ಅಂತಂದರೆ ಹುರುಳಿಕಾಳು ಸಾಂಬಾರು ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಇವತ್ತು ಮುದ್ದೆನ ಮಾಡ್ಕೋತಾ ಇದ್ದೀನಿ. ಡೈಲಿ ಮುದ್ದೆ ಮಾಡ್ತೀವಿ, ಹಾಗೆಯೇ ಹುರುಳಿಕಾಳು ಸಾಂಬಾರಲ್ವ, ಅದಕ್ಕೋಸ್ಕರ ಮುದ್ದೆನ ಮಾಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೆಸಿಪಿ ಇಷ್ಟ ಆದರೆ ಎಲ್ಲರೂ ಟ್ರೈ ಮಾಡಿ. ಇವಾಗ ಮುದ್ದೆನೂ ರೆಡಿ ಆಯಿತು. ನೋಡಿ, ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ನ ಮಾಡ್ಕೊಂಡು ನೋಡಿ.